ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಕಥೆಯನ್ನು ಹೇಳ್ತೀನಿ. ಕಥೆಯನ್ನು ಹೇಳಿದ ಮೇಲೆ ವಿಷಯಕ್ಕೆ ಬರ್ತೀನಿ. ಒಂದು ಕಾಡು, ಕಾಡಿನಲ್ಲಿ ಒಂದು ಆನೆ ಆನಂದವಾಗಿ ಒಂದು ಮರದಲ್ಲಿರುವಂಥ ತಪ್ಪಲನ್ನು ತಿಂತಾ ಇದೆ, ಎಲೆಗಳನ್ನು ತಿಂತಾ ಇದೆ. ಜಗತ್ತಿನಲ್ಲಿ ಏನು ನಡೀತಾ ಇದೆ ಅನ್ನುವಂಥ ಪರಿವೇ ಇಲ್ಲದೆ ಸಂಪೂರ್ಣವಾಗಿ ಅದರಲ್ಲಿ ಕೇಂದ್ರೀಕರಿಸಿಕೊಂಡು ತಾನು ಆಹಾರವನ್ನು ಸೇವಿಸ್ತಾ ಇದೆ ಆನೆ. ಅದೇ ಸಂದರ್ಭದಲ್ಲಿ ಆ ಕಡೆಯಿಂದ ತೋಳ, ಈ ಕಡೆಯಿಂದ ನರಿ, ಈ ಕಡೆಯಿಂದ ನಾಯಿ ಎಲ್ಲವೂ ಕೂಡ ಆನೆ ಬಳಿ ಬರ್ತವೆ. ಬಂದುವೆ ಹೇಳ್ತವೆ, ಏನು ನೀನು ಈ ರೀತಿ ಆರಾಮಾಗಿ ತಪ್ಪಲು ತಿನ್ಕೊಂಡು ನಿಂತುಬಿಟ್ಟಿದೆಯಲ್ಲ, ನೀನು ಆ ಕಡೆಯಿಂದ ಕಾಡಿನ ರಾಜ ಬರ್ತಾ ಇದ್ದಾನೆ, ಸಿಂಹ ಬರ್ತಾ ಇದೆ, ಸಿಂಹ, ನೀನು ಅದಕ್ಕೆ ವಂದಿಸಬೇಕಲ್ವ, ನೀನು ನಮಸ್ಕಾರ ಮಾಡ್ಬೇಕು ಅದಕ್ಕೆ, ನೀನು ಈ ರೀತಿ ಅದು ನಿನಗೆ ಸಂಬಂಧವೇ ಇರಲಾರ್ದಂಗೆ ನೀನು ಕಾಡಲ್ಲಿ ಇದ್ಬಿಟ್ರೆ ಸುಮ್ಮನೆ ಇದ್ಬಿಡುತ್ತಾ ನಿನಗೆ ಸಿಂಹ? ಆನೆ ಚಕಾರ ಶಬ್ದ ಮಾತಾಡೋದಿಲ್ಲ. ಅದರ ಪಾಡಿಗೆ ಅದು ಮತ್ತೆ ತನ್ನ ಸೊಂಡಿಯನ್ನು ಮೇಲ್ ಮಾಡಿಕೊಂಡು ಎತ್ತರದಲ್ಲಿರುವಂಥ ಒಂದು ಗೊಂಚಲನ್ನು ತಕ್ಕೊಂಡು ಮೇಯ್ತಾ ಇರುತ್ತೆ, ಕತ್ತರಿಸ್ಕೊಳ್ಳೋದು, ಬಾಯೊಳಗೆ ಹಾಕ್ಕೊಳ್ಳೋದು, ಮೇಲ್ತಾ ಇರೋದು. ಮತ್ತೆ ಬರ್ತವೆ ಇವೆಲ್ಲ ಪ್ರಾಣಿಗಳು. ಏನು ನಿನಗೆ ಅವಾಗಿಂದ ಹೇಳ್ತಾ ಇದ್ದೀವಿ, ಬರ್ತಾ ಇದ್ದಾನೆ ಸಿಂಹ, ಮೃಗರಾಜ, ನೀನು ಈ ರೀತಿ ಮಾಡಿಬಿಟ್ರೆ ಹೆಂಗೆ, ಒಂದು ಸ್ವಲ್ಪ ಗೌರವ ಅನ್ನೋದಿಲ್ವಾ ನಿನ್ನ ಹತ್ರ? ಆವಾಗಲೂ ಆನೆ ಏನು ಮಾತಾಡೋದಿಲ್ಲ. ಇದೆಲ್ಲ ವಿದ್ಯಮಾನ ಸಿಂಹಕ್ಕೆ ಕೇಳಿಸುತ್ತೆ. ಸಿಂಹಕ್ಕೆ ಕೇಳಿದ ತಕ್ಷಣ ಸಿಟ್ಟು ಬರುತ್ತೆ ಅದಕ್ಕೆ. ನಾನು ಮೃಗರಾಜ, ನಾನು ಈ ಕಾಡಿನ ದೊರೆ, ಒಂದು ಯಕಶ್ಚಿತ ಆನೆ, ಅದು ತೊಪ್ಪಲನ್ನು ತಿನ್ಕೊಂಡಿರುವಂಥದ್ದು, ಎಲೆ ಸೊಪ್ಪು ಸದೆ ತಿನ್ಕೊಂಡಿರುವಂಥ ಆನೆ ನನ್ನೆದುರಿಗೆ ಒಂದಷ್ಟು ಗೌರವ ಕೊಡಲಾರ್ದೆ ಹೀಗೆ ನೆಗ್ಲೆಕ್ಟ್ ಮಾಡ್ತಾ ಇದೆಯಲ್ಲ, ಮಾಡಬೇಕಿದಕ್ಕೆ ಅಂತೇಳಿ ನೇರವಾಗಿ ಆನೆಯ ಹಿಂದೆ ಹೋಗುತ್ತೆ. ಹೋಗಿದ್ದೆ ನಿಲ್ಲದ ಹಾಗೆ ಗರ್ಜಿಸಲಿಕ್ಕೆ ಶುರು ಮಾಡುತ್ತೆ. ಆನೆ ಯಥಾ ಪ್ರಕಾರ ತಿರುಗಿ ಸಹ ನೋಡೋದಿಲ್ಲ, ತಪ್ಪಲನ್ನು ತಿಂತಾ ಇರುತ್ತೆ. ಸಿಂಹಕ್ಕೆ ಸಿಟ್ಟು ಬರುತ್ತೆ, ಅದ್ರ ಮೇಲೆ ಹಾರಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಆನೆ ಎತ್ತರ ನಿಮ್ಗೆ ಗೊತ್ತು, 10-15 ಅಡಿ ಎತ್ತರ ಇರ್ತಾವೆ. ಏನೇ ಸಿಂಹ ಬಲಿಷ್ಠ ಆಗಿದೆ ಅಂದರೂ ಕೂಡ ಆನೆಯ ಗಾತ್ರಕ್ಕೆ ಹೋಲಿಸಿದರೆ ಸಿಂಹದ್ದು ಯಾವುದೇ ರೀತಿಯ ಲೆಕ್ಕಕ್ಕೆ ಬರೋದಿಲ್ಲ. ಅದು ಮೈ ಮೇಲೆ ಏರ್ಕೊಂಡು ಏರ್ಕೊಂಡು ಹೋಗುತ್ತೆ. ಆನೆ ಸುಮ್ಮನೆ ಇರುತ್ತೆ, ಆನೆ ತನ್ನ ಪಾಡಿಗೆ ತಾನು ತಿಂತಾ ಇರುತ್ತೆ, ತಿರುಗಿಯೂ ನೋಡೋದಿಲ್ಲ. ಮತ್ತೆ ಸಿಂಹ ಅಟ್ಯಾಕ್ ಮಾಡ್ಲಿಕ್ಕೆ ನೋಡುತ್ತೆ. ಒಂದು ಸಲ ತಿರುಗತ್ತೆ ಆನೆ, ತಿರುಗಿದ್ದೆ ಸೊಂಡಿ ಒಳಗಡೆ ಸಿಂಹವನ್ನು ಸುತ್ತಕೊಳ್ಳುತ್ತೆ, ಎತ್ತಿ ಇನ್ನೊಂದು ಕಡೆ ಬಿಸಾಕ್ತದೆ. ಸಿಂಹ ಎಲ್ಲಿ ಅಂತ ಉಳಿದ ಎಲ್ಲ ಪ್ರಾಣಿಗಳು ಹುಡುಕ್ಲಿಕ್ಕೆ ಶುರು ಮಾಡ್ತವೆ. ಸಿಂಹ ಎಲ್ಲಿದೆ ಅಂತ ಪತ್ತೆನ ಹತ್ತೋದಿಲ್ಲ. ಅಷ್ಟು ದೂರದಲ್ಲಿ ಸಿಂಹವನ್ನು ಬೀಸಿ ಒಗೆದಿರುತ್ತೆ ಆನೆ.
ಯಾಕೆ ಈ ಕತೆ ಹೇಳ್ತಾ ಇದ್ದೀನಿ? ಜನವರಿ 20ರಿಂದ ಇತ್ತೀಚೆಗೆ ನಡೆದಂಥ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದಾಗ ಈ 8 ತಿಂಗಳ ಅವಧಿಯಲ್ಲಿ, 7.5 ತಿಂಗಳ ಅವಧಿಯಲ್ಲಿ ಈ ರೀತಿ ಮೌನವಾಗಿ ತನ್ನ ಪಾಡಿಗೆ ತಾನಿರುವಂಥ ವ್ಯಕ್ತಿ ನನಗೆ ಕಣ್ಣಿಗೆ ಕಂಡದ್ದು ಭಾರತ ದೇಶದ ಪ್ರಧಾನಮಂತ್ರಿ NarendraModi. ನಾನು ಜಗತ್ತಿಗೆ ಸಿಂಹ ಅಂತ ಅಂದ್ಕೊಂಡಿರುವಂಥ ವ್ಯಕ್ತಿ ಯಾರು? ನಾನು ಧನ್ನಾಶೇಠ್ ಅಂತ ಅಂದ್ಕೊಂಡಿರುವಂಥ ವ್ಯಕ್ತಿ ಯಾರು? DonaldTrump. ನಾನು ಬಂದುಬಿಟ್ರೆ ಎಲ್ಲರೂ ನಾ ಹೇಳ್ದಾಗ ಕೇಳಬೇಕು. ಕತ್ತೆ, ಕಿರ್ಬ, ನಾಯಿ, ತೋಳ, ನರಿ, ಜಿಂಕೆ ಯಾವೂ ಕೂಡ ನನ್ನ ಎದುರಿಗೆ ನಿಲ್ಲಬಾರ್ದು. ನಾನು ಮನಸ್ಸು ಮಾಡಿದ್ರೆ ತಿಂದು ಬಿಸಾಕ್ಬಿಡ್ತೀನಿ. ಅಂಥ ಶಕ್ತಿ ಇರುವಂಥ ಸಿಂಹ ನಾನು. ಯಾವ ಬ್ರಾಜಿಲು, ಯಾವ ಚೈನಾ, ಯಾವ ಸೌತ್ ಆಫ್ರಿಕಾ, ಯಾವ ಕತಾರು, ಯಾವ ಸೌದಿ ಅರೇಬಿಯಾ, ಯಾವ ಯುನೈಟೆಡ್ ಅರಬ್ ಎಮಿರೇಟ್ಸು, ಯಾವ ಇರಾನು, ಯಾವೂ ನನಗೆ ಸಂಬಂಧ ಇಲ್ಲ. ನಾನು ಹೇಳ್ದಂಗೆ ಎಲ್ಲರೂ ಕೇಳಬೇಕು ನೀವು. ಜನವರಿ 20ರಿಂದನೇ ಇದೇ ರೀತಿಯಾದಂಥ ಧೋರಣೆಯಲ್ಲಿ DonaldTrump ಅವರ ನಡವಳಿಕೆ ಇದೆ. ಅದೇ ನಡವಳಿಕೆಯನ್ನು ಭಾರತದ ಮೇಲೆ ಪ್ರಯೋಗಿಸುವಂಥ ಪ್ರಯತ್ನವನ್ನು DonaldTrump ಅಂದಿನಿಂದ ಇಂದಿನವರೆಗೂ ಮಾಡ್ತಾನೆ ಇದೆ. ಈ ಕ್ಷಣದವರೆಗೂ ಅದೇ ನಡೀತಾ ಇದೆ. ಆದರೆ NarendraModi ಚಕಾರ ಶಬ್ದವನ್ನು ಅವರ ಹೆಸರನ್ನೇ ಹಿಡಿದು ಮಾತಾಡಿಲ್ಲ ಇಲ್ಲಿವರೆಗೂ. ಹಾಗಂತ ಭಾರತ ಸಂಪೂರ್ಣವಾಗಿ ತಾತ್ಸಾರ ಮಾಡಿದೆ ಅಮೆರಿಕದ ಜೊತೆ ವ್ಯವಹಾರ ಬೇಡವಾ? ಬೇಕು. ಅಮೆರಿಕೆಯ ಕುರಿತು ಯಾರೂ ಈ ದೇಶದಲ್ಲಿ ಮಾತಾಡ್ತಾ ಇಲ್ವಾ? ಮಾತಾಡ್ತಾ ಇದ್ದಾರೆ. ಮಾತಾಡಬೇಕಾದವ್ರು ಮಾತಾಡ್ತಾ ಇದ್ದಾರೆ. ಪಿಯೂಷ್ ಗೋಯಲ್ ಮಾತಾಡ್ತಾ ಇದ್ದಾರೆ, ಡಾಕ್ಟರ್ ಜೈಶಂಕರ್ ಮಾತಾಡ್ತಾ ಇದ್ದಾರೆ, AjitDoval ಮಾತಾಡ್ತಾ ಇದ್ದಾರೆ. ಯಾರು ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡ್ತಾ ಇದ್ದಾರೆ ವಿನಃ ಅವರಿಗೆ ಪುಸಲಾಯಿಸುವಂಥ, ಮರ್ಜಿ ಹಿಡಿಯುವಂಥ, ಬಗ್ಗಿಕೊಂಡು ನಮಸ್ಕಾರ ಮಾಡಿಕೊಂಡು ಅವ್ರು ಹೇಳ್ದಾಗ ಕೇಳುವಂಥ ಯಾವುದೇ ವಿದ್ಯಮಾನಗಳು ಕಳೆದ 7.5 ತಿಂಗಳಿಂದ ನಡೀತಾ ಇಲ್ಲ. ಜಪಾನ್ ಹೇಳ್ದಾಗ ಕೇಳ್ತು, ಉಳಿದ ಎಲ್ಲ ರಾಷ್ಟ್ರಗಳು ಮಲೇಷಿಯಾ, ಶ್ರೀಲಂಕಾ, ಬರ್ಮಾ, ಈ ಕಡೆ ಬಾಂಗ್ಲಾ, ಈ ಕಡೆ ಪಾಕಿಸ್ತಾನ ಎಲ್ಲವೂ ಸರೆಂಡರ್ ಆದವು. ಯಾರಿಗೂ ರಿಯಾಯಿತಿ ಕೊಡಲಿಲ್ಲ, ವಿನಾಯಿತಿ ಕೊಡಲಿಲ್ಲ. ಎಲ್ಲರ ಮೇಲೂ ಈತ ಟ್ಯಾರಿಫನ್ನು ಹೇರಿದರು DonaldTrump. ಬಾಂಗ್ಲಾದೇಶದಲ್ಲಿ ಗೃಹ ಯುದ್ಧ ಮಾಡಿದ್ದೇ ಇವರು ಅಮೆರಿಕ, ಆದರೂ ಕೂಡ ಅದರ ಮೇಲೂ ಕೂಡ ಟ್ಯಾಕ್ಸೇಷನ್ ಆಗಿದೆ. ಪಾಕಿಸ್ತಾನವನ್ನು ಜೊತೆಗಿಟ್ಟುಕೊಂಡು ಭಾರತವನ್ನು ಹೆದರಿಸುವ ಕೆಲಸ ಮಾಡ್ತಾ ಇದ್ದಾರೆ DonaldTrump. ಅದರ ಮೇಲೆ ಕೂಡ ಟ್ಯಾರಿಫ್ ಹೇರಲಾಗಿದೆ. ಪಾಕಿಸ್ತಾನದಿಂದ ಎಕ್ಸ್ಪೋರ್ಟ್ ಆಗುವಂಥದ್ದು ಏನಿಲ್ಲ ಬಿಡಿ, ಆದರೂ ಏರುವಂಥ ಟ್ಯಾರಿಫನ್ನು ಹೇರಿ ಆಗಿ ಹೋಗಿದೆ. ಭಾರತಕ್ಕೆ ಧಮಕಿಯನ್ನು ಕೊಡಲಾಗಿದೆ. 25% ಆಗಲೇ ಅದಕ್ಕೆ ಸಹಿ ಮಾಡಿ ಆಗೋಗಿದೆ ಎಕ್ಸಿಕ್ಯೂಟಿವ್ ಆರ್ಡರ್ಗೆ. ಇನ್ನು 25% ಏನಿದೆಯಲ್ಲ ಅದು 27ರಿಂದ ಲಾಗು ಆಗತ್ತೆ ಅಂತ ಹೇಳಿದ್ದಾರೆ. ಆಗಲಿ ಅಂತ ಸುಮ್ಮನಿದೆ ಭಾರತದ, ಏನು ಅದರ ಬಗ್ಗೆ ಚಕಾರ ಶಬ್ದ ಮಾತಾಡಿಲ್ಲ. ಅದರಿಂದ ಒಂದಿಷ್ಟು ಬಾಧೆ ಆಗತ್ತೆ, ಬಾಧೆ ಆಗೋದ್ರ ಬಗ್ಗೆ ಯಾವುದೇ ಅಭ್ಯಂತರ ಇಲ್ಲ, ಆಗಲಿ. ಅದನ್ನು ಹೇಗೆ ಸಾವರಿಸಿಕೊಳ್ಳಬೇಕು ಅನ್ನೋದು NarendraModiಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಅದನ್ನು ಅವರು ನಿಭಾಯಿಸ್ತಾರೆ. ಆದರೆ ಚಕಾರ ಶಬ್ದವನ್ನು ಮಾತಾಡಿಲ್ಲ. ಮಾತಾಡು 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 ಅಂತ on behalf of DonaldTrump ಅವರ ಬಾತ್ಮೀದಾರರಾಗಿ ರಾಹುಲ್ ಗಾಂಧಿಯವರು ಕಳೆದ 2 ತಿಂಗಳಿಂದ ಅವಿರತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಹೆಸರನ್ನು ಬಾಯಲ್ಲಿ ಹೇಳಿಸ್ಬಿಡೋಣ. NarendraModi ಅಂಥ ಚಾಣಾಕ್ಷ, ಅಂಥ ಮುತ್ಸದ್ದಿ ಅಂದರೆ ಅಪ್ಪಿತಪ್ಪಿಯೂ ಕೂಡ ಅಮೆರಿಕೆ ಅಧ್ಯಕ್ಷ ಅಂತ ಹೇಳಿಲ್ಲ, DonaldTrump ಅಂತ ಹೇಳಿಲ್ಲ. ಆಪರೇಷನ್ ಸಿಂಧೂರನ್ನು ಸ್ಥಗಿತಗೊಳಿಸಿದ್ದೇವೆ, ಯಾವ ದೇಶದ ಅಧ್ಯಕ್ಷನೂ ನಮಗೆ ಮಧ್ಯಸ್ಥಿಕೆಯನ್ನು ವಹಿಸಿಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಅಮೆರಿಕ ಬಂತೋ ಬರಲಿಲ್ವೋ? ವಾಣಿಜ್ಯ ವ್ಯವಹಾರಗಳ ಬಗ್ಗೆ ಬಂದಾಗ, ಟ್ರೇಡ್ ಡೀಲ್ ಬಗ್ಗೆ ಬಂದಾಗ ಪಿಯೂಷ್ ಗೋಯಲ್ ಮಾತಾಡ್ತಾರೆ, ಜೈಶಂಕರ್ ಮಾತಾಡ್ತಾರೆ, NarendraModi ಚಕಾರ ಶಬ್ದ ಮಾತಾಡೋದಿಲ್ಲ. ಎಂಥ ಅರ್ಥ ಮಾಡ್ಕೋಬೇಕು ಪ್ರಕರಣವನ್ನು, ಗಹನವಾಗಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರ ಇದು. ಅದರರ್ಥ NarendraModiಗೆ ದುರಹಂಕಾರ ಅಂತನಾ? ಖಂಡಿತ ಅಲ್ಲ. ಎದುರಾಳಿ ಆ ರೀತಿ ಘರ್ಜಿಸುವ ಸಂದರ್ಭದಲ್ಲಿ ಆತನ ಜೊತೆ ಕುಸ್ತಿ ಹಿಡಿದು ನಾವು ಗೆಲ್ಲಬೇಕಾದ ಅಗತ್ಯ ಇರೋದಿಲ್ಲ. ಆತ ಘರ್ಜಿಸಿ ಘರ್ಜಿಸಿ ಕುಡಿಲಿಕ್ಕೆ ನೀರನ್ನು ಹುಡುಕುವ ಸಂದರ್ಭದಲ್ಲಿ ನಮ್ಮ ಏಟನ್ನು ಎಲ್ಲಿ ಬೇಕೋ ಅಲ್ಲಿ ಹಾಕಬೇಕು ಅನ್ನೋದು NarendraModiಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ NarendraModi Donald ಟ್ರಂಪ್ಗೆ ನೀರು ಕುಡಿಸ್ತಾ ಇದ್ದಾರೆ. ಹಾಗಾದರೆ DonaldTrump ಅಸಹಾಯಕರಾಗಿದ್ದಾರಾ? DonaldTrump ಅಸಹಾಯಕರೂ ಆಗಿದ್ದಾರೆ, ಹತಾಶರೂ ಆಗಿದ್ದಾರೆ, ಜೊತೆಗೆ ಆಕ್ರೋಶಗೊಂಡಿದ್ದಾರೆ, ಕೋಪಾವಿಷ್ಟರಾಗಿದ್ದಾರೆ, ರೋಸಿ ಹೋಗಿದ್ದಾರೆ. ಯಾಕೆ? ಅದಕ್ಕೂ ಕಾರಣ ಇದೆ. ಈಗ ಕೇವಲ ಭಾರತ ಭಾರತವಾಗಿ ಉಳಿದಿಲ್ಲ, ಅದನ್ನು ನಾವು ಗಮನಿಸಬೇಕು. ಇದು ಭಾಳ ಜನರ ಅರ್ಥ ಮಾಡ್ಕೊಂಡಿಲ್ಲ. ನಡೆಯುವ ವಿದ್ಯಮಾನಗಳನ್ನು ನೋಡಿ. 18ನೇ ತಾರೀಕು ಚೈನಾದ ವಾಣಿಜ್ಯ ವ್ಯವಹಾರ ಸಚಿವ ಭಾರತಕ್ಕೆ ಬರ್ತಾ ಇದ್ದಾರೆ. ವಾಂಗ್ ಈ ಅಂತ ಅವರ ಹೆಸರು. ಬಂದು ಭಾರತದಲ್ಲಿ ಚರ್ಚೆ ಮಾಡಲಿದ್ದಾರೆ. ಎರಡನೇದ್ದು, 20, 21ಕ್ಕೆ ಡಾಕ್ಟರ್ ಜೈಶಂಕರ್ ಅವರು ರಷ್ಯಾಗೆ ಹೋಗಲಿದ್ದಾರೆ ಎರಡನೇ ಸಲ ಮತ್ತೆ. ಮೊನ್ನೆ ನಮ್ಮ ಭದ್ರತಾ ಸಲಹೆಗಾರ ಹೋಗಿ VladimirPutinನನ್ನು ಭೇಟಿಯಾಗಿ ಬಂದರು. ಅದಾದ ಮೇಲೆ ಈಗ ಚೈನಾದವರು ನಮ್ಮ ಹತ್ರ, ಚೈನಾದ ಒಬ್ಬ ಸಚಿವ ನಮ್ಮ ಹತ್ರ ಬರ್ತಾ ಇದ್ದಾರೆ, ನಮ್ಮ ವಿದೇಶಾಂಗ ಸಚಿವ ರಷ್ಯಾಗೆ ಹೋಗ್ತಾ ಇದ್ದಾರೆ. ಚೈನಾ ಭಾರತದ ಜೊತೆ ಸ್ನೇಹವನ್ನು ಮಾಡೋಣ ಅಂತ ಕೈ ಚಾಚಿಕೊಂಡು ಕಾಯ್ತಾ ಇದೆ. ರಷ್ಯಾ ಅಮೆರಿಕೆ ಜೊತೆ DonaldTrump ಜೊತೆ ಮಾತುಕತೆ ನಡೆಸ್ತೇನೆ ಅಂತ ಅಲಾಸ್ಕಾದಲ್ಲಿ ಮಾತುಕತೆಯನ್ನು ಸಿದ್ಧಪಡಿಸಿದೆ. ಡೊನಾಲ್ಡ್ ಟ್ರಂಪ್ಗೆ ನಂಬಿಕೆ ಇಲ್ಲ, VladimirPutin ತಮ್ಮ ಮಾತನ್ನು ಕೇಳ್ತಾರೆ ಅಂತ. ಹೋಗುವುದಕ್ಕಿಂತ ಮುಂಚೆ ಅವರು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಮಾತುಕತೆ ಯಶಸ್ವಿ ಆಗುತ್ತೋ ಇಲ್ಲೋ ಅನ್ನೋದರ ಕುರಿತು ನಮಗೆ ಅನುಮಾನವಿದೆ. ಯಾವುದಾದ್ರೂ ಒಬ್ಬ ವ್ಯಕ್ತಿ, ಅದು ಅಮೆರಿಕೆ ಅಂತ ಬಲಾಢ್ಯ ರಾಷ್ಟ್ರದ ಅಧ್ಯಕ್ಷ ಹೋಗುವಾಗ ಯಾವ ಆತ್ಮವಿಶ್ವಾಸದಿಂದ ಹೋಗಬೇಕು ಮಾತುಕತೆಗೆ? ಯುದ್ಧವನ್ನು ನಿಲ್ಲಿಸಿಯೇ ಬಿಡ್ತೀನಿ ಅನ್ನುವಂಥ ರೀತಿಯಲ್ಲಿ ಆತನ ನಡೆ ಇರಬೇಕು. ಆದರೆ ಆತನೇ ಹೇಳ್ತಾರೆ, VladimirPutin ನನ್ನ ಮಾತು ಕೇಳ್ತಾರೆಲ್ಲ, ನಾನು ನೋಡಬೇಕು ಅಂತಾರೆ. ಅಂದರೆ ಅವರ ಅಹಮಿಕೆ, ನಿಲ್ಲದ ಹಾಗೆ ಆವಿರ್ಭವಿಸ್ತಾ ಇದೆ. ಎಲ್ಲರೂ ನನ್ನ ಮಾತು ಕೇಳಿಬಿಡ್ತಾರೆ ಅನ್ನುವಂಥ ಅವರ ಅಹಮಿಕೆ ಇದೆಯಲ್ಲ, ಅದಕ್ಕೆ ಭಾಳ ದೊಡ್ಡದಾದಂಥ ಏಟನ್ನು ಕೊಟ್ಟವರೇ NarendraModi. DonaldTrump ಈ ರೀತಿ ಮಾಡಿರೋದ್ರಿಂದ ಲಾಭ ಆಗಿರೋದೇನು? ಚೈನಾದ ಜೊತೆ ಶತ್ರುತ್ವದಲ್ಲಿರುವಂಥ ಭಾರತ, ಚೈನಾ ಮತ್ತು ಭಾರತ ಬಾಂಧವ್ಯವನ್ನು ಬೆಸೆಯಲಿಕ್ಕೆ ಅದು ಕಾರಣ ಆಯಿತು. ನಮ್ಮ ಆಲ್ ವೆದರ್ ಫ್ರೆಂಡ್ ಆಗಿರುವಂಥ ರಷ್ಯಾ ಮತ್ತೆ ತನ್ನ ಬಾಂಧವ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸಲಿಕ್ಕೆ ಸಾಧ್ಯ ಆಯಿತು. ಬ್ರಾಜಿಲ್ನ ಅಧ್ಯಕ್ಷ ಭಾರತದ ಜೊತೆ ತನ್ನ ಸ್ನೇಹವನ್ನು ಬೆಸೆಯಲಿಕ್ಕೆ ಇದು ಕಾರಣೀಭೂತ ಆಯಿತು. ಸೌತ್ ಆಫ್ರಿಕಾ ಭಾರತದ ಜೊತೆ ವ್ಯವಹಾರವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ಸೌತ್ ಆಫ್ರಿಕಾ ಅಧ್ಯಕ್ಷ ಅಂತೂ ಬಾಯಿ ಬಿಟ್ಟು ಹೇಳಿಬಿಟ್ರು ಡೊನಾಲ್ಡ್ ಟ್ರಂಪ್ಗೆ, ಕತಾರ್ನ ದೊರೆಯ ಹಾಗೆ ಲಂಚವನ್ನು ಕೊಡಲಿಕ್ಕೆ ನನ್ನ ಹತ್ರ ಏನೂ ಇಲ್ಲ ಅಂತ. ಇದೆಲ್ಲ ವಿದ್ಯಮಾನ ಇದೆಯಲ್ಲ ಡೊನಾಲ್ಡ್ ಟ್ರಂಪ್ಗೆ ರೋಸಿ ಹೋಗುವ ಹಾಗೆ ಮಾಡಿದೆ. ಒಂದು ಭಾಳ ದೊಡ್ಡ ಬೆಳವಣಿಗೆ ಆಗಿದೆ. ಅದರ ಕುರಿತು ಇಡೀ ಅಮೆರಿಕೆಯೇ ಇವತ್ತು ಬಂಡೇಳುವ ಸ್ಥಿತಿಗೆ ಬಂದು ನಿಂತಿದೆ. ಇಡೀ ವಾಷಿಂಗ್ಟನ್ DCಯ ಸುತ್ತುವರಿಯಲಿಕ್ಕೆ ಹೇಳಿದ್ದಾರೆ. ತೀರಾ ಅಪರೂಪದಲ್ಲಿ ಅಪರೂಪ ಅನ್ನುವ ಹಾಗೆ ಈ ನ್ಯಾಷನಲ್ ಗಾರ್ಡ್ಗಳು ಇಡೀ ನಗರವನ್ನು ಸುತ್ತುವರಿತಾರೆ. ಯಾವಾಗ ವಾತಾವರಣ ತೀರಾ ಪ್ರಕ್ಷುಬ್ಧ ಆಗಿರುತ್ತೋ, ಯಾವಾಗ ವಾತಾವರಣ ಸೂಕ್ಷ್ಮ ಆಗಿರುತ್ತೋ, ಯಾವಾಗ ಸರ್ಕಾರದ ಅಧ್ಯಕ್ಷ ತನ್ನ ಹಿಡಿತವನ್ನು ಕಳ್ಕೊಂಡಿದ್ದೀನಿ ಅಂತ ಭಾವಿಸ್ತಾನೋ ಆವಾಗ ನ್ಯಾಷನಲ್ ಗಾರ್ಡ್ನ ಈ ರಾಜಧಾನಿಯ ಸುತ್ತುವರಿಯಲಿಕ್ಕೆ ಆದೇಶ ಮಾಡ್ತಾರೆ. ಈಗ ಅಂಥ ಆದೇಶವನ್ನು ಡೊನಾಲ್ಡ್ ಟ್ರಂಪ್ ವಾಷಿಂಗ್ಟನ್ DCಯ ಮೇಲೆ ಹೇರಿದ್ದಾರೆ. ಅಲ್ಲಿಗೆ ಏನರ್ಥ? ಸ್ವತಃ ಆಂತರಿಕವಾಗಿ ತನ್ನ ದೇಶದಲ್ಲಿಯೇ ಕೂಡ ಡೊನಾಲ್ಡ್ ಟ್ರಂಪ್ಗೆ ಈ ಕಡೆ ರಿಪಬ್ಲಿಕನ್ ಪಕ್ಷದ ಸದಸ್ಯರು, ಆ ಕಡೆ ಡೆಮೊಕ್ರೆಟಿಕ್ ಸದಸ್ಯರು ಇಬ್ಬರು ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಲ್ಲಿಯ ಕೋರ್ಟಿನಲ್ಲಿ ಈತನ ಎಲ್ಲ ಪ್ರಕರಣಗಳು ಲಗಾಟಿ ಹೊಡಿತಾ ಇದ್ದಾವೆ. ಈತ ಮಾಡಿರುವಂಥ ಪಾಲಿಸಿಗಳೆಲ್ಲ ದೇಶಕ್ಕೆ ವಿರುದ್ಧವಾಗಿದ್ದಾವೆ. ಯಾವ ದೇಶದ ಜೊತೆ ವ್ಯವಹಾರ ಆಗ್ತಾ ಇಲ್ಲ, ಏನನ್ನೂ ಆಮದು ಮಾಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಎಲ್ಲ ರಫ್ತುದಾರರು ಕೂಡ ಕೈ ಚೆಲ್ಲಿ ಕುಳಿತಿದ್ದಾರೆ ಅನ್ನುವುದು ದೇಶದಲ್ಲಿರುವಂಥ ಜನರಿಗೆ ಗೊತ್ತಾಗಿದೆ. ಅಷ್ಟೇ ಆಗಿದ್ದರೆ ಪರವಾಗಿಲ್ಲ, ಯಾವ ಪಾಕಿಸ್ತಾನದ ಪ್ರಧಾನಮಂತ್ರಿಗೂ ಕೂಡ ಜೋ ಬೈಡನ್ 4 ವರ್ಷಗಳ ಕಾಲ ಸೊಪ್ಪು ಹಾಕಲಿಲ್ಲವೋ, ಒಂದೇ ಒಂದು ಕರೆಯನ್ನು ಸ್ವೀಕರಿಸಲಿಲ್ಲವೋ, ಒಂದೇ ಒಂದು ಸಾರಿ ಮೀಟಿಂಗಿಗೆ ಅವಕಾಶ ಮಾಡಿಕೊಡಲಿಲ್ಲವೋ, ಅಂಥ ಅಮೇರಿಕೆಯ ಅಧ್ಯಕ್ಷ ಇವತ್ತು ಅಲ್ಲಿಯ ಪ್ರಧಾನಿ ಹೋಗಲಿ, ಅಲ್ಲಿಯ ರಾಷ್ಟ್ರದ ಅಧ್ಯಕ್ಷ ಹೋಗಲಿ, ಅಲ್ಲಿಯ ಸೇನಾ ಜನರಲ್ನಲ್ಲಿ ಕರ್ಸ್ಕೊಂಡು ಕೂಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದಾರೆ. ಅಲ್ಲಿಗೆ ಅಮೇರಿಕೆಯ ಘನತೆ ಏನಾಯಿತು? ಅಮೇರಿಕಾ ಮತ್ತು ಪಾಕಿಸ್ತಾನ ಈಗ ಒಂದಾಗ್ಬಿಟ್ಟು, ಒಂದು ಕಾಲಕ್ಕೆ ಅಮೇರಿಕಾ ಇದು, ಪಾಕಿಸ್ತಾನ ಇದು ಇತ್ತು, ಭಾರತ ಇದು, ಪಾಕಿಸ್ತಾನ ಇದು ಇತ್ತು. ಈಗ ಅಮೇರಿಕಾ ಇದು, ಪಾಕಿಸ್ತಾನ ಇದಲ್ಲ. ಈಗ ಅಮೇರಿಕಾ ಪಾಕಿಸ್ತಾನ ಒಂದಾಗಿದ್ದಾವೆ. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಯಾವ ಒಬ್ಬ ಭಯೋತ್ಪಾದಕನ ರೀತಿ ಹೇಳಿಕೆಯನ್ನು ಕೊಡ್ತಾನೋ ಮುಲ್ಲಾ ಮುನೀರ್, ಆತನನ್ನು ಕೂಡಿಸಿಕೊಂಡು ತನ್ನ ದೇಶದಲ್ಲಿ ಜಗತ್ತಿನ ಅರ್ಧ ಭಾಗವನ್ನು ನಾವು ಸುಟ್ಟು ಹಾಕ್ತೀವಿ ಪರಮಾಣು ಅಸ್ತ್ರಗಳ ಮೂಲಕ ಅಂತ ಹೇಳಿಕೆ ಕೊಡ್ತಾರೆ.
ಉಳಿದ ಎಲ್ಲ ರಾಷ್ಟ್ರಗಳು ಏನು ಆಲೋಚನೆ ಮಾಡ್ತವೆ? ಪಾಶ್ಚಿಮಾತ್ಯ ರಾಷ್ಟ್ರಗಳೆಲ್ಲ ಏನು ಆಲೋಚನೆ ಮಾಡ್ತವೆ? ದಕ್ಷಿಣ ಏಷ್ಯಾ ರಾಷ್ಟ್ರಗಳೆಲ್ಲ ಏನು ಆಲೋಚನೆ ಮಾಡ್ತವೆ? ಜಗತ್ತಿನ ಇತರ ರಾಷ್ಟ್ರಗಳು ಏನು ಆಲೋಚನೆ ಮಾಡ್ತವೆ? ಆತ ಹೇಳಿಕೆ ಕೊಟ್ಟದ್ದು ಮುಲ್ಲಾ ಮುನೀರ್ ಪಾಕಿಸ್ತಾನದಲ್ಲಿ ಅಲ್ಲ, ಅಮೇರಿಕೆಯ ನೆಲದಲ್ಲಿ ನಿಂತು 80 ವರ್ಷಗಳ ಹಿಂದೆ ಅಮೇರಿಕಾ ಕೂಡ ನಾವು ಈ ರೀತಿ ಅಣ್ವಸ್ತ್ರ ದಾಳಿ ಮಾಡ್ತೀವಿ ಅಂತ ಬಹಿರಂಗವಾಗಿ ಸಾರಿರಲಿಲ್ಲ, ಹಿರೋಶಿಮಾ ನಾಗಾಸಾಕಿ ಮೇಲೆ ದಾಳಿ ಮಾಡುವಾಗ 80 ವರ್ಷಗಳ ಹಿಂದೆ. ಆದರೆ ಈಗ ಬಿನ್ ಲ್ಯಾಡನ್ ರೀತಿಯಲ್ಲಿ ಇರುವಂಥ ಈ ಸಮವಸ್ತ್ರ ಧರಿಸಿದಂಥ ಮುಲ್ಲಾ ಮುನೀರ್ ಅಮೇರಿಕೆಯ ನೆಲದಲ್ಲಿ ನಿಂತು ಅರ್ಧ ಜಗತ್ತನ್ನು ನಾವು ನಮ್ಮ ಪರಮಾಣು ಅಸ್ತ್ರಗಳಿಂದ ನಾಶ ಮಾಡ್ತೀವಿ ಅಂತ ಹೇಳ್ತಾನೆ. ದೇಶದ ಜನ ರೊಚ್ಚಿಗೆದ್ದಿದ್ದಾರೆ. DonaldTrump ಒಂದು ಕಡೆ ಅಸಹಾಯಕತೆ, ಇನ್ನೊಂದು ಕಡೆ ಹತಾಶೆ, ಮತ್ತೊಂದು ಕಡೆ ಆಕ್ರೋಶ, ಮೂರರಲ್ಲಿ ಬೇಯ್ತಾ ಇದ್ದಾರೆ. NarendraModi ಆನೆ ಕಾಡಿನಲ್ಲಿ ಸೊಪ್ಪು ತಿನ್ನುವ ಹಾಗೆ ಆರಾಮಾಗಿ ತಮ್ಮ ಜೀವನವನ್ನು ನಡೆಸಿಕೊಂಡಿದ್ದಾರೆ. ಅವರಿಗೆ ಭಾರತ ದೇಶಕ್ಕೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗುವುದಿಲ್ಲ ಅನ್ನುವಂಥ ಖಚಿತತೆ ಮನೆ ಮಾಡಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.